ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಹಾಗೆಯೇ ನಮಸ್ಕಾರ. ಕೇಳುಗರೆ, ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನ. ಈ ಕುರಿತು ಡಾಕ್ಟರ್ ರವೀಶ ಕೆ ಆರ್ ಅವರೊಂದಿಗೆ ನಡೆದ ವಿಶೇಷ ಸಂದರ್ಶನ ಕಾರ್ಯಕ್ರಮ.
ಕೇಳುಗರೆ, ಪ್ರತಿ ವರ್ಷ ಏಪ್ರಿಲ್ ಏಳರಂದು ವರ್ಲ್ಡ್ ಹೆಲ್ತ್ ಡೇ ಅಂದ್ರೆ ವಿಶ್ವ ಆರೋಗ್ಯ ದಿನವೆಂದು ಆಚರಿಸಲಾಗುತ್ತೆ. ಹಾಗಿದ್ದಲ್ಲಿ ಈ ಆರೋಗ್ಯ ಅಂದ್ರೆ ಏನು? ನಮ್ಮ ದೈನಂದಿನ ಬದುಕನ್ನ ಸುಖಕರವಾಗಿ ಹಾಗೂ ನೆಮ್ಮದಿಯಿಂದ ಸಾಗಿಸಲು ಈ ಆರೋಗ್ಯ ಅನ್ನೋದು ಯಾಕೆ ಅಷ್ಟು ಮುಖ್ಯವಾಗುತ್ತೆ? ಹಾಗೆ ಈ ಆರೋಗ್ಯ ಅಂದಾಗ ಇದು ಏನನ್ನೆಲ್ಲ ಒಳಗೊಂಡಿದೆ? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರವೀಶಾ ಕೆ ಆರ್ ಅವರು. ಇವರು ತಮ್ಮದೇ ಆದ ಶ್ರೀ ಲಕ್ಷ್ಮೀ ನರ್ಸಿಂಗ್ ಹೋಮ್, ರವೀಂದ್ರನಗರ, ಶಿವಮೊಗ್ಗದಲ್ಲಿ ಸಲಹೆಗಾರ ತಜ್ಞ ವೈದ್ಯರು ಮತ್ತು ಮಧುಮೇಹ ತಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘ, Association of Physicians of India, Research Society for Study of Diabetes in India ಹಾಗೂ ಕರ್ನಾಟಕ ಮೆಡಿಕೋ ಲೀಗಲ್ ಸೊಸೈಟಿಯ ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರವೀಶ್ ಅವರೇ.
ನಮಸ್ತೆ ಡಾಕ್ಟರ್ ಸುಶ್ರಾಯ್ ಅವರೇ. ಆಕಾಶವಾಣಿ ಭದ್ರಾವತಿಯ ವಜ್ರ ಮಹೋತ್ಸವ ವರ್ಷದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಶ್ವ ಆರೋಗ್ಯ ದಿನದಂದು ಭಾಗವಹಿಸಲು ನನಗೆ ತುಂಬ ಸಂತಸವಾಗುತ್ತಿದೆ. ತಮಗೆಲ್ಲರಿಗೂ ಶುಭಾಶಯಗಳು. ಆತ್ಮೀಯ ಶ್ರೋತೃಗಳಿಗೆ ಸ್ವಾಗತ.
ಡಾಕ್ಟರ್, ಎಲ್ಲೆಡೆ ಆರೋಗ್ಯವೇ ಸಂಪತ್ತು, ಆರೋಗ್ಯವೇ ಭಾಗ್ಯ, ಈ ತರಹದ ಹೇಳಿಕೆಗಳನ್ನು ನಾವು ಕೇಳಿದ್ದಿದೆ. ಹಾಗಿದ್ದಲ್ಲಿ ಈ ಆರೋಗ್ಯ ಅಂದ್ರೆ ಏನ್ ಡಾಕ್ಟರ್? ನೀವಿದನ್ನು ಹೇಗೆ ವ್ಯಾಖ್ಯಾನಿಸ್ತೀರಾ?
ಆರೋಗ್ಯ ಅಂದರೆ ಹಲವು ಆಯಾಮಗಳಿದ್ದಾವೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಆರೋಗ್ಯವನ್ನು ಸಂಪೂರ್ಣ physical, mental and social wellbeing, ಅಂದರೆ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕವಾಗಿ ಸ್ವಸ್ಥ ಸ್ಥಿತಿ ಎಂದು ಹೇಳಲಾಗಿದೆ. ಅಂದರೆ ಯಾವುದೇ ಕಾಯಿಲೆ ಇಲ್ಲ ಅಥವಾ ಬಿ ಪಿ ಸರಿ ಇದೆ ಅಥವಾ ರಕ್ತದ ಸಕ್ಕರೆಯ ಅಂಶ ಸರಿ ಇದೆ ಅಂದರೆ ಅದು ದೈಹಿಕ ಆರೋಗ್ಯ ಮಾತ್ರ. ಇದರ ಜೊತೆಗೆ ಮಾನಸಿಕ ಮತ್ತು ಸಾಮಾಜಿಕವಾಗಿ ಆರೋಗ್ಯವಂತನಾದ ವ್ಯಕ್ತಿ ಇದ್ದರೆ, ಅಂದರೆ ಮಾನಸಿಕ ಆರೋಗ್ಯದ ವಿಷಯ, ಹಾಗೆಯೇ ಸಾಮಾಜಿಕ ಆರೋಗ್ಯ, ಸಾಮಾಜಿಕವಾಗಿ ಆತ ಸಕ್ರಿಯನಾಗಿದ್ದರೆ ಆಗ ಆತ ಆರೋಗ್ಯಕರ ಸಂಪೂರ್ಣ ಸ್ವಸ್ಥ ಸ್ಥಿತಿಯಲ್ಲಿ ಇದ್ದಾನೆ ಎಂದು ನಾವು ಹೇಳ್ತೇವೆ. ಅಂದರೆ ಈ ಎಲ್ಲ ಆಯಾಮಗಳನ್ನು ಅದು ಒಳಗೊಂಡಿರಬೇಕು. ಇದು ಹಲವಾರು ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಮೊದಲನೇದಾಗಿ ಇದು ನಮ್ಮ ಅನುವಂಶೀಯತೆ, ಜೆನೆಟಿಕ್ಸ್ ಅಥವಾ ಜೀನ್ಸ್ ಇರಬಹುದು. ಇದರ ನಂತರ ನಾವು ನೋಡಿದರೆ ನಾವು ವಾಸಿಸ್ತಾ ಇರ್ತಕ್ಕಂಥ ಪರಿಸರ, ಹಾಗೆಯೇ ನಮ್ಮ ಜೀವನ ಶೈಲಿ ಅಥವಾ ಲೈಫ್ ಸ್ಟೈಲ್. ಇದರ ಜೊತೆಗೆ ನಿಮಗೆ ಅಚ್ಚರಿ ಆಗಬಹುದು, ಹಲವಾರು ಸಾಮಾಜಿಕ ಅಂಶಗಳಿದ್ದಾವೆ. ಒಬ್ಬ ವ್ಯಕ್ತಿಯ ವಿದ್ಯೆ ಇರ್ಬೋದು, ಆದಾಯ ಇರ್ಬೋದು, ಅಥವಾ ಸ್ವಂತ ಮನೆ ಇರಬಹುದು, ಇತ್ಯಾದಿ ಸಾಮಾಜಿಕ ಅಂಶಗಳು ಸಹ ಆರೋಗ್ಯದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಪಡೆಯುತ್ತವೆ. ಹಾಗೆಯೇ ಆರೋಗ್ಯ ವ್ಯವಸ್ಥೆಯ ಲಭ್ಯತೆ, ಎಷ್ಟು ತುರ್ತಾಗಿ ಬೇಗ ರೋಗಿ ಆಸ್ಪತ್ರೆಯನ್ನು ತಲುಪಬಹುದು, ಹಾಗೆ ಆರೋಗ್ಯ ವ್ಯವಸ್ಥೆಯಲ್ಲಿನ ವ್ಯವಸ್ಥೆ ಹೇಗಿದೆ, ಹಾಗೆ ಆ ವ್ಯವಸ್ಥೆಗೆ ತಗಲುವ ಖರ್ಚು, ಅದನ್ನು ಯಾರು ಭರಿಸ್ತಾರೆ, ಈ ಎಲ್ಲ ವಿಷಯಗಳ ಮೇಲೆ ಒಬ್ಬ ವ್ಯಕ್ತಿಯ ಆರೋಗ್ಯ ನಿರ್ಧಾರ ಆಗ್ತದೆ. ಹಾಗೆ ಒಂದು ದೇಶದ ಆರೋಗ್ಯ ಸಹ ನಿರ್ಧಾರವಾಗ್ತದೆ.
ಹ್ಮ್ ಆರೋಗ್ಯ ಅಂದ್ರೆ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ಸ್ವಸ್ಥ ಸ್ಥಿತಿ ಅಂತ ನೀವು ಹೇಳಿದ್ರಿ. ಹಾಗಿದ್ರೆ ಡಾಕ್ಟರ್, ಈ ವಿಶ್ವ ಆರೋಗ್ಯ ದಿನ ಆಚರಿಸುವ ಮುಖ್ಯ ಉದ್ದೇಶವೇನು? ಇದು ಯಾವಾಗಿನಿಂದ ಆಚರಣೆಯಲ್ಲಿದೆ?
ಪ್ರತಿ ವರ್ಷ ನಾವು ಏಪ್ರಿಲ್ ಏಳನ್ನು ವಿಶ್ವ ಆರೋಗ್ಯ ದಿನಾಚರಣೆ ಎಂದು ಆಚರಿಸುತ್ತೇವೆ. ಇದು ಆರೋಗ್ಯದ ಬಗ್ಗೆ ಸಾರ್ವತ್ರಿಕವಾಗಿ ಅರಿವು ಮೂಡಿಸುವ ದಿನ ಅಂತ ಹೇಳ್ಬೋದು. ಹಾಗೆ ಹಿಂದೆ ನೋಡಿದರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ವಿಶ್ವ ಮಹಾಯುದ್ಧ ಮುಗಿದ ನಂತರ ನಮಗೆಲ್ಲ ಗೊತ್ತಿರುವ ಹಾಗೆ ವಿಶ್ವಸಂಸ್ಥೆ ಜನ್ಮ ತಾಳಿತು. ಇದರ ಉದಾತ್ತ ಧ್ಯೇಯ ಅಂದರೆ ವಿಶ್ವಶಾಂತಿ, ಪ್ರಜೆಗಳ ರಕ್ಷಣೆ ಹಾಗೂ ದೇಶಗಳ ನಡುವೆ ಸಹಕಾರ ಹಾಗೂ ಸಾಮರಸ್ಯ. ವಿಶ್ವಸಂಸ್ಥೆಯ ನಂತರದ ದಿನಗಳಲ್ಲಿ ಆರೋಗ್ಯದ ವಿಷಯಗಳಿಗಾಗಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಥವಾ ವಿಶ್ವ ಆರೋಗ್ಯ ಸಂಸ್ಥೆಯನ್ನು ಸ್ಥಾಪನೆ ಆಯಿತು. ಅಂದು ಐವತ್ತೊಂದು ದೇಶಗಳು ಸೇರಿದ್ದವು. ಈ ವಿಶ್ವ ಆರೋಗ್ಯ ಸಂಸ್ಥೆಯ ಸಂವಿಧಾನ ಏಪ್ರಿಲ್ ಏಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜಿನಿವಾ ಸಮ್ಮೇಳನದಲ್ಲಿ ಜಾರಿಗೆ ಬಂತು. ಸಾವಿರದ ಒಂಬೈನೂರ ಐವತ್ತರಿಂದ ಪ್ರತಿ ವರ್ಷ ವಿಶ್ವ ಆರೋಗ್ಯ ಸಂಸ್ಥೆ ಈ ತನ್ನ ಸಂವಿಧಾನದ ಜಾರಿಗೆ ಬಂದ ದಿನವನ್ನು ವಿಶ್ವ ಆರೋಗ್ಯ ದಿನ ಆಗಿ ಆಚರಿಸ್ತದೆ. ಈ ದಿನದಲ್ಲಿ ಉದ್ದೇಶ ಏನು ಅಂದರೆ, ಮುಖ್ಯವಾಗಿ ಎಲ್ಲರಿಗೂ ಆರೋಗ್ಯ ಎಲ್ಲೆಡೆ ಎಂಬ ಉದಾತ್ತ ಧ್ಯೇಯವನ್ನು ಎಲ್ಲರಿಗೂ ಪಸರಿಸುವುದು. ಈ ದಿನಾಚರಣೆಯಲ್ಲಿ ವಿಶೇಷವಾಗಿ ಸರ್ಕಾರ ಹಾಗೂ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯಲ್ಲಿ ಕಾಳಜಿ ವಹಿಸುವ ಎಲ್ಲರೂ ಭಾಗವಹಿಸಿ ಕೆಲವು ಘೋಷವಾಕ್ಯಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ನೀಡಿರ್ತದೆ. ಅದಕ್ಕೆ ಅನುಗುಣವಾದ ಕಾರ್ಯಕ್ರಮಗಳನ್ನು ನಡೆಸಿ ಅದರ ಆಶಯಕ್ಕೆ ಅನುಗುಣವಾಗಿ ಆ ಘೋಷವಾಕ್ಯಕ್ಕೆ ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತರಲು ಶ್ರಮಿಸುವ ದಿನ ಅಂತ ಹೇಳ್ಬೋದು.
ಡಾಕ್ಟರ್ ರವೀಶ್ ಅವರೇ, ಇನ್ನು ಈ ವರ್ಷದ ವಿಶ್ವ ಆರೋಗ್ಯ ದಿನದ ಘೋಷವಾಕ್ಯ ಏನಾಗಿದೆ? ಇದರ ಆಶಯದ ಬಗ್ಗೆ ನೀವು ನಮ್ಮ ಕೇಳುಗರಿಗೆ ಏನು ಹೇಳ್ತೀರಾ?
ಈಗಾಗಲೇ ಹೇಳಿದ ಹಾಗೆ ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಕೆಲ ಆಯ್ದ ವಿಷಯಗಳನ್ನು ನೀಡಿ, ಅಂದರೆ ಘೋಷವಾಕ್ಯ ಅಂತ ಹೇಳ್ತೇವೆ. ಸರ್ಕಾರ, ಸಾರ್ವಜನಿಕರು ಹಾಗೂ ಆರೋಗ್ಯ ವ್ಯವಸ್ಥೆಯಲ್ಲಿ ಈ ವಿಷಯಗಳ ಅರಿವು ಮೂಡಿಸಿ ವರ್ಷದುದ್ದಕ್ಕೂ ಕಾರ್ಯರೂಪಕ್ಕೆ ತರಲು ಪ್ರೇರೇಪಿಸುತ್ತದೆ. ಈ ವರ್ಷದ ಘೋಷವಾಕ್ಯವಾಗಿ ಹೆಲ್ದಿ ಬಿಗಿನಿಂಗ್ ಹೋಪ್ಫುಲ್ ಫ್ಯೂಚರ್ಸ್, ಅಂದರೆ ಆರೋಗ್ಯಕರ ಆರಂಭ, ಆಶಾದಾಯಕ ಭವಿಷ್ಯ ಅಂತ ಹೇಳಬಹುದು.
ಹ್ಮ್
ಇದು ಹೆಲ್ದಿ ಬಿಗಿನಿಂಗ್ ಹೋಪ್ಫುಲ್ ಫ್ಯೂಚರ್ಸ್ ಅಂದರೆ ನವಜಾತ ಮಕ್ಕಳು ಮತ್ತು ತಾಯಂದಿರ ಆರೋಗ್ಯಕ್ಕೆ ಸಂಬಂಧಿಸಿದೆ. ಇದನ್ನು ನಾವು ಹೇಗೆ ಉತ್ತಮಗೊಳಿಸಬಹುದು ಅಂದರೆ, ಗರ್ಭಿಣಿ ಮಹಿಳೆಯ ಆರೋಗ್ಯದ ಸ್ಥಿತಿ ಸುಧಾರಣೆಯಿಂದ ಭ್ರೂಣದ ಬೆಳವಣಿಗೆಯನ್ನು ಹೇಗೆ ಉತ್ತಮಗೊಳಿಸಬಹುದು, ನಂತರ ಆರೋಗ್ಯಕರ ಬೆಳವಣಿಗೆಯ ಪರಿಸರವನ್ನು ಆ ಭ್ರೂಣಕ್ಕೆ ನಿರ್ಮಾಣ ಮಾಡಿ ಆರೋಗ್ಯಕರ ಮಗುವಿನ ಜನನಕ್ಕೆ ನಾವು ಹೇಗೆ ಸಜ್ಜಾಗಬೇಕು, ಇದರಲ್ಲಿ ಆರೋಗ್ಯವಂತ ತಾಯಿ, ಗರ್ಭಿಣಿ ಸ್ತ್ರೀ, ಅದರಿಂದ ನವಜಾತ ಶಿಶು, ಅದರಿಂದ ಆರೋಗ್ಯವಂತ ಕುಟುಂಬ, ಹೀಗೆ ಹತ್ತು ಹಲವು ಕುಟುಂಬ ಆರೋಗ್ಯವಂತವಾಗಿ ಇದ್ದರೆ ಒಂದು ಆರೋಗ್ಯವಂತ ಸಮುದಾಯ, ಅಲ್ಲಿಂದ ಆರೋಗ್ಯಕರ ದೇಶ.
ಹ್ಮ್
ಈ ಒಂದು ಉದಾತ್ತ ಧ್ಯೇಯದೊಡನೆ ಈ ಘೋಷವಾಕ್ಯವನ್ನು ವಿಶ್ವ ಆರೋಗ್ಯ ಸಂಸ್ಥೆ ನೀಡಿದೆ. ಇದಲ್ಲದೆ ಕೇವಲ ಗರ್ಭಿಣಿ ಮತ್ತು ಶಿಶು ಅಲ್ಲದೆ ನವಜಾತ ಶಿಶು ಮರಣವನ್ನು ತಡೆಗಟ್ಟುವುದು, ಹಾಗೆ ಮಹಿಳೆಯರ ಒಟ್ಟಾರೆ ಆರೋಗ್ಯವನ್ನು ಹೆರಿಗೆಯ ನಂತರವೂ ಸಹ ಕಾಯುವುದು ಈ ಘೋಷವಾಕ್ಯದ ಉದ್ದೇಶ.
ಹ್ಮ್
ಆರೋಗ್ಯವಂತ ಶಿಶುವಿನಿಂದ ಜೀವನ ಆರಂಭದಲ್ಲಿ ಹೆಲ್ದಿ ಬಿಗಿನಿಂಗ್, ಇದರಿಂದ ಮುಂದೆ ಆರೋಗ್ಯವಂತ ವ್ಯಕ್ತಿ ಹೆಚ್ಚು ಸಕ್ರಿಯವಾಗಿ ಸಂತಸದ ಜೀವನ ನಡೆಸಲು ಸಹಾಯಕವಾಗುತ್ತದೆ. ತಾಯಿ ಮತ್ತು ಶಿಶು ಆರೋಗ್ಯಕ್ಕೆ ಉತ್ಕೃಷ್ಟವಾದ ಗರ್ಭಿಣಿಯ ಆರೈಕೆ ಲಭ್ಯವಾಗಬೇಕು. ಸುರಕ್ಷಿತ ಹೆರಿಗೆ, ಮಗುವಿನ ಬಾಲ್ಯದ ಬೆಳವಣಿಗೆಗೆ ಪೂರಕವಾದ ಆರೋಗ್ಯ ಕಾರ್ಯಕ್ರಮಗಳು ಎಲ್ಲ ಮಕ್ಕಳಿಗೂ ಲಭ್ಯವಾಗಬೇಕು. ಆರೋಗ್ಯಕರ ಹವ್ಯಾಸಗಳನ್ನು ಆರಂಭದ ದಿನಗಳಲ್ಲಿ ಅಳವಡಿಸಿಕೊಂಡು ಬರಬೇಕು. ಇದರಲ್ಲಿ ಆಹಾರ ಸೇವನೆ, ದೈಹಿಕ ಚಟುವಟಿಕೆ, ಪಾಠದ ಜೊತೆಗೆ ಆಟ, ಮಾನಸಿಕ ಆರೋಗ್ಯ ಇವುಗಳೆಲ್ಲದರ ಬಗ್ಗೆ ಗಮನ ನೀಡಬೇಕು. ಮಕ್ಕಳ ಈ ರೀತಿಯ ಬೆಳವಣಿಗೆ ಮೊದಲ ದಿನದಿಂದಲೇ, ಅಂದರೆ ಜೀವನದ ಡೇ ಒನ್ ಆಫ್ ಲೈಫ್ ಅಲ್ಲಿನಿಂದಲೇ ಆದ್ಯತೆ ನೀಡಿ ಬೆಳವಣಿಗೆ ಕಾರಣವಾದರೆ ಅದು ಮುಂದೆ ಆರೋಗ್ಯವಂತ ಸಮಾಜ ಮತ್ತು ದೇಶದ ನಿರ್ಮಾಣಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ವರ್ಷದ ಘೋಷವಾಕ್ಯವನ್ನು ಹೆಲ್ದಿ ಬಿಗಿನಿಂಗ್ ಹೋಪ್ಫುಲ್ ಫ್ಯೂಚರ್ಸ್ ಎಂದು ಹೇಳ್ತಾ ಇದ್ದೇವೆ. ಹಾಗೆ ಹಿಂದಿನ ಕೆಲ ವರ್ಷದ ಘೋಷವಾಕ್ಯಗಳನ್ನು ನಾವು ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ my health my right ಅಂತ ಇತ್ತು, ಅಂದರೆ ನನ್ನ ಆರೋಗ್ಯ ನನ್ನ ಹಕ್ಕು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೆಲ್ತ್ ಫಾರ್ ಆಲ್, ಅಂದರೆ ಎಲ್ಲರಿಗೂ ಆರೋಗ್ಯ ಎಲ್ಲೆಡೆ. ಒಂದೊಂದೇ ಘೋಷವಾಕ್ಯಗಳನ್ನು ವಿಶ್ವದ ಎಲ್ಲ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯ ಆಸಕ್ತರಲ್ಲಿ, ಸರ್ಕಾರಗಳಲ್ಲಿ, ಜನರಲ್ಲಿ ಅರಿವು ಮೂಡಿಸಲು ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ನೀಡುತ್ತಾ ಬರ್ತದೆ.
ಆರೋಗ್ಯಕರ ಆರಂಭ ಆಶಾದಾಯಕ ಭವಿಷ್ಯ ಅನ್ನೋ ಮಾತನ್ನ ನೀವು ಹೇಳಿದ್ರಿ ಡಾಕ್ಟರ್. ಇನ್ನು ಆರೋಗ್ಯದ ಸ್ಥಿತಿಗತಿಗಳನ್ನ ಪರಿಗಣಿಸಿದ್ರೆ ಇಂದಿನ ಆರೋಗ್ಯ ಪರಿಸ್ಥಿತಿಯನ್ನ ನೀವು ಹೇಗೆ ವಿಂಗಡಿಸ್ತೀರಾ? ಈಗ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ನಾವು ನೋಡ್ತಿದ್ದೀವಿ?
ಇಂದಿನ ಆರೋಗ್ಯದ ಸ್ಥಿತಿಗತಿಗಳನ್ನು ನಾವು ನೋಡಿದರೆ ಒಂದು ಹಂತದಲ್ಲಿ ನಾವು ಸಾಂಕ್ರಾಮಿಕ ರೋಗಗಳಿಗೆ ಬಲಿಯಾಗುತ್ತಿದ್ದೆವು. ಇಂದು ಅಸಾಂಕ್ರಾಮಿಕ ರೋಗಗಳನ್ನು ಎದುರಿಸಬೇಕಾದ ಪರಿಸ್ಥಿತಿಯನ್ನು ತಂದುಕೊಂಡಿದ್ದೇವೆ. ಅಂದರೆ ಇದನ್ನು ಜೀವನ ಶೈಲಿಯಿಂದ ಬರಬಹುದಾದ ಕಾಯಿಲೆಗಳು ಅಂತ ಹೇಳಬಹುದು. ಹಾಗೆಯೇ ಮಾನಸಿಕ ಆರೋಗ್ಯ ಮತ್ತು ಹೆಚ್ಚುತ್ತಿರುವ ಕ್ಯಾನ್ಸರ್ಗಳಿಗೆ ಇಂದು ನಾವು ಗಮನ ನೀಡಬೇಕಾದ ಪರಿಸ್ಥಿತಿ ಇದೆ. ಇದನ್ನು ಸ್ವಲ್ಪ ವಿವರವಾಗಿ ಹೇಳುವುದಾದರೆ, ಹಿಂದೆ ನಮ್ಮಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡಬಹುದಾದ ಸಾಂಕ್ರಾಮಿಕ ಅಥವಾ ಇನ್ಫೆಕ್ಷಿಯಸ್ ಡಿಸೀಸ್ಗಳು ಕಾಡುತ್ತಿದ್ದವು. ಇವು ನಮ್ಮಲ್ಲಿ ಎಲ್ಲರಿಗೂ ತಿಳಿದಿರುವಂತೆ ಟ್ಯೂಬರ್ಕ್ಲೋಸಿಸ್ ಇರಬಹುದು ಅಥವಾ ಹೆಪಟೈಟಿಸ್ ಇರಬಹುದು, ಮಲೇರಿಯಾ, ಟೈಫಾಯ್ಡ್, ಕಾಲೆರಾ ಇತ್ಯಾದಿ ಕಾಯಿಲೆಗಳು. ಇವು ಇಂದಿಗೂ ನಮಗೆ ಸ್ವಲ್ಪ ಸವಾಲಾಗಿ ಇದ್ದಾವೆ. ಆದರೆ ಹೆಚ್ಚಿನ ಇನ್ಫೆಕ್ಷಿಯಸ್ ಡಿಸೀಸ್ಗಳಲ್ಲಿ, ಸಾಂಕ್ರಾಮಿಕ ರೋಗಗಳಲ್ಲಿ ನಾವು ಬಹಳಷ್ಟು ಪ್ರಗತಿಯನ್ನು ಸಾಧಿಸಿದ್ದೇವೆ. ಕ್ಷಯರೋಗದ ನಿಯಂತ್ರಣದಲ್ಲಿ ತುಂಬ ಪ್ರಗತಿಯನ್ನು ಸಾಧಿಸಿದ್ದೇವೆ. ಆದರೂ ವಿಷಾದದ ವಿಷಯ ಅಂದರೆ ಇಂದಿಗೂ ನಾವು ಕ್ಷಯರೋಗದಲ್ಲಿ ವಿಶ್ವದಾದ್ಯಂತ ಪ್ರಥಮ ಸ್ಥಾನದಲ್ಲೇ ಇದ್ದೇವೆ. ಹೆಚ್ ಐ ವಿ ಅಥವಾ ಏಡ್ಸ್ ನಿಯಂತ್ರಣ, ಮಲೇರಿಯಾ, ಕಾಲರಾ, ಟೈಫಾಯ್ಡ್, ಹೆಪಟೈಟಿಸ್ ಹಾಗೂ ವಾಂತಿ ಭೇದಿ ಇವುಗಳ ನಿಯಂತ್ರಣದಲ್ಲಿ ಗಮನಾರ್ಹವಾದ ಪ್ರಗತಿಯನ್ನು ಸಾಧಿಸಿದ್ದೇವೆ. ಆದರೆ ಇಂದು ನಮ್ಮನ್ನು ಜೀವನ ಶೈಲಿಯ ಕಾಯಿಲೆಗಳಾದ ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಸಂಬಂಧಿ ಕಾಯಿಲೆಗಳು ಹಾಗೆ ಕ್ಯಾನ್ಸರ್ಗಳು ಬಾಧಿಸುತ್ತಿವೆ. ಹಾಗೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಖಿನ್ನತೆ, ದುಡುಕು, ಆತಂಕ ಹಾಗೂ ಸೂಯಿಸೈಡ್ ಅಥವಾ ಆತ್ಮಹತ್ಯೆ ಇವೆಲ್ಲ ಇಂದು ನಮಗೆ ದೊಡ್ಡ ಸವಾಲಾಗಿದೆ. ಪ್ರಸಕ್ತ ಆರೋಗ್ಯ ವ್ಯವಸ್ಥೆಯಲ್ಲಿ ಸಾಂಕ್ರಾಮಿಕ ರೋಗಗಳಿಗೆ ಗಮನ ನೀಡುತ್ತಲೇ ಈ ಎಲ್ಲ ಅಸಾಂಕ್ರಾಮಿಕ ರೋಗಗಳು ಹಾಗೂ ಮಾನಸಿಕ ಆರೋಗ್ಯ ಮತ್ತು ಕ್ಯಾನ್ಸರ್ಗಳ ಬಗ್ಗೆ ನಾವು ಎದುರಿಸಲು ಸಜ್ಜಾಗಬೇಕಿದೆ.
ಡಾಕ್ಟರ್, ನೀವೀಗ ಹೇಳ್ದಾಗೆ ಈಗ ಈ ಜೀವನ ಶೈಲಿ ಕಾಯಿಲೆಗಳೇ ಜಾಸ್ತಿ ಇದೆ ಅಂದಾಗ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಸಮತೋಲನ ಹೇಗೆ ಕಾಪಾಡಿಕೊಳ್ಳೋದು, ಇದರ ಬಗ್ಗೆ ನೀವು ನಮ್ಮ ಕೇಳುಗರಿಗೆ ಏನು ಸಲಹೆ ನೀಡ್ತೀರಾ? ಹಾಗೆ ನಮ್ಮ ದೈನಂದಿನ ಬದುಕಿನಲ್ಲಿ ಅಳವಡಿಸಬೇಕಾದ ಬದಲಾವಣೆಗಳೇನು ಡಾಕ್ಟರ್?
ಇಂದು ದೈಹಿಕ ಆರೋಗ್ಯದ ಜೊತೆಗೆ ನಾವು ಮಾನಸಿಕ ಆರೋಗ್ಯಕ್ಕೂ ಕೂಡ ಉತ್ತಮವಾದ ಗಮನವನ್ನು ನೀಡಬೇಕಿದೆ. ಒಂದೊಂದಾಗಿ ಹೇಳುವುದಾದರೆ, ಮೊದಲನೆಯದಾಗಿ ಪ್ರತಿಯೊಬ್ಬರು ಆರೋಗ್ಯಕರ ತೂಕದ ಬಗ್ಗೆ ಗಮನ ಹರಿಸಬೇಕು. ಇದು ಹೆಚ್ಚಿನೆಲ್ಲ ಕಾಯಿಲೆಗಳು ನಮಗೆ ಬರದಂತೆ ತಡೆಯಲು ಸಹಾಯಕವಾಗುತ್ತದೆ. ಎರಡನೆಯದು, ನಮ್ಮ ಆಹಾರ ಕ್ರಮದಲ್ಲಿ ಬದಲಾವಣೆ ಆಗಬೇಕು. ಮನಸ್ಸಿಟ್ಟು ತಿನ್ನಬೇಕು. ಏನನ್ನು ಎಷ್ಟು ತಿನ್ನುತ್ತಿದ್ದೇವೆ, ಅದರ ಕ್ಯಾಲೋರಿ ಎಷ್ಟು, ಅಥವಾ ಉದಾಹರಣೆಗೆ ಅದರ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟದ ಅಂಶ ಎಷ್ಟು ಇತ್ಯಾದಿಗಳ ಬಗ್ಗೆ ಗಮನ ಹರಿಸಿ ತಿನ್ನಬೇಕಿದೆ. ಅಂದರೆ ಇದನ್ನು ಮೈಂಡ್ಫುಲ್ ಈಟಿಂಗ್ ಅಥವಾ ಮನಸ್ಸಿಟ್ಟು ತಿನ್ನುವುದು ಅಥವಾ ಮನಸ್ಸಿಟ್ಟು ಆಹಾರ ಸೇವನೆ ಎನ್ನಬಹುದು. ಹಾಗೆ ಮೂರನೆಯದಾಗಿ ವ್ಯಾಯಾಮ ಮತ್ತು ಚಟುವಟಿಕೆಯುಕ್ತ ಜೀವನ ಕ್ರಮವನ್ನು ದಿನವೂ ಶಿಸ್ತುಬದ್ಧವಾಗಿ ನಾವು ಅಳವಡಿಸಿಕೊಳ್ಳಬೇಕಾಗಿದೆ. ಇದರಿಂದ ಜೀವನದ ನಮ್ಮ ಗುರಿಗಳೆಡೆಗೆ ಸಾಗಲು ನಮ್ಮ ಆರೋಗ್ಯ ನಮಗೆ ಸಹಯೋಗ ನೀಡುತ್ತದೆ. ನಾಲ್ಕನೆಯದಾಗಿ ಮೂವತ್ತು ಅಥವಾ ನಲವತ್ತು ವರ್ಷದ ಆಸುಪಾಸಿನಲ್ಲಿ ಕೆಲ ತಪಾಸಣೆಗಳು ಅಗತ್ಯವಾಗಿ ಬೇಕು. ವಿಶೇಷವಾಗಿ ಕೌಟುಂಬಿಕ ಹಿನ್ನೆಲೆ, ಕುಟುಂಬದ ಯಾರಿಗಾದರೂ ಕೆಲ ಕಾಯಿಲೆಗಳು ಇದ್ದಲ್ಲಿ, ಉದಾಹರಣೆಗೆ ಸಕ್ಕರೆ ಕಾಯಿಲೆ, ಹೃದ್ರೋಗ, ಅಧಿಕ ರಕ್ತದೊತ್ತಡ ಅಥವಾ ಪಾರ್ಶ್ವವಾಯು ಇತ್ಯಾದಿಗಳಿದ್ದಲ್ಲಿ ಕನಿಷ್ಠ ರಕ್ತದ ತಪಾಸಣೆ, ಸಕ್ಕರೆ ಕಾಯಿಲೆಗೆ ಸಕ್ಕರೆ ಅಂಶಕ್ಕೆ ಇರಬಹುದು, ರಕ್ತದೊತ್ತಡದ ತಪಾಸಣೆ, ಹಾಗೆ ಅಗತ್ಯ ಬಿದ್ದಲ್ಲಿ ವೈದ್ಯರ ಸಲಹೆ ಮೇರೆಗೆ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಅಂತ ಹೇಳ್ತೇವೆ, ಇ ಸಿ ಜಿ, ಇವುಗಳನ್ನು ಮಾಡುವ ವರ್ಷಕ್ಕೊಮ್ಮೆಯಾದರೂ ಮಾಡಿಸಿಕೊಳ್ಳುವ ಮನೋಸ್ಥಿತಿಯನ್ನು ನಾವು ಅಳವಡಿಸಿಕೊಳ್ಳಬೇಕಿದೆ. ಹಾಗೆ ಐದನೆಯದಾಗಿ ಇಂದಿನ ಯಾಂತ್ರಿಕ ದೈನಂದಿನ ಜಂಜಾಟ, ಧಾವಂತ ಹಾಗೂ ಯಾವುದಕ್ಕೂ ಸಮಯವಿಲ್ಲದ ಮನೋಸ್ಥಿತಿಯಿಂದ ಮಾನಸಿಕ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕಿದೆ. ಆತಂಕ, ಖಿನ್ನತೆ, ದುಡುಕು, ಆತ್ಮಹತ್ಯೆ ಇತ್ಯಾದಿ ಮಾನಸಿಕ ಸಮಸ್ಯೆಗಳನ್ನು ಗುರುತಿಸಿ ಅವುಗಳನ್ನು ನಿವಾರಣೆಯ ಬಗ್ಗೆ ನಾವು ಕಾರ್ಯಶೀಲರಾಗಬೇಕಿದೆ. ನಾವು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಸಾಮಾಜಿಕವಾಗಿ ಬೆರೆತು ನಮಗೆ ಇಷ್ಟವಾದ ಆರೋಗ್ಯಕರ ಹವ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಶ್ರಮಿಸಬೇಕಿದೆ. ಇದರಿಂದ ವಿಶ್ವ ಆರೋಗ್ಯ ಸಂಸ್ಥೆಯ ಆರೋಗ್ಯದ ವ್ಯಾಖ್ಯೆಯಾದ ಸಂಪೂರ್ಣ ಆರೋಗ್ಯದ ಸ್ಥಿತಿಯನ್ನು ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ತಲುಪಲು ನಮಗೆ ಸಹಾಯವಾಗಲಿದೆ.
ಸರಿ ಡಾಕ್ಟರ್, ಹಾಗೆ ಈ ಗರ್ಭಿಣಿ ಸ್ತ್ರೀ ಹಾಗೂ ನವಜಾತ ಶಿಶುವಿನ ಆರೋಗ್ಯ ಕಾಳಜಿ ಯಾಕೆ ಮಾಡಬೇಕು, ಇದರ ಅಂಕಿ ಅಂಶಗಳೇನು, ಹಾಗೆ ಇದನ್ನು ಹೇಗೆ ಕಾರ್ಯರೂಪಕ್ಕೆ ತರೋದು?
ತಾಯಿ ಮತ್ತು ಮಗುವಿನ ಆರೋಗ್ಯದ ವಿಷಯದಲ್ಲಿ ಯಾವುದೇ ಆಪತ್ತು ಬರದಂತೆ ನಾವು ಸಜ್ಜಾಗಿರಬೇಕು. ಇದು ಗರ್ಭಧಾರಣೆಯ ಮುಂಚೆ ಪ್ರೀ ಕನ್ಸೆಪ್ಷನಲ್ ಕೌನ್ಸೆಲಿಂಗ್ ಅಂತ ಹೇಳ್ತೇವೆ, ಅಲ್ಲಿಂದಲೇ ಆರಂಭವಾಗಬೇಕು. ಇದು ಇಂದಿನ ವಿಶ್ವಸಂಸ್ಥೆಯ ಆರೋಗ್ಯದ ಘೋಷವಾಕ್ಯಕ್ಕೆ ತುಂಬ ಹತ್ತಿರವಾದ ವಿಷಯ.
ಗರ್ಭಧಾರಣೆಯ ಮುಂಚಿನ ಸಮಾಲೋಚನೆ ಎನ್ನಬಹುದು.
ಹ್ಮ್.
ಮಗುವಿನ ಆಕಾಂಕ್ಷಿ ದಂಪತಿಗಳು ವೈದ್ಯರನ್ನು ಭೇಟಿ ಮಾಡಿ ಸಾಮಾನ್ಯ ವೈದ್ಯಕೀಯ ತಪಾಸಣೆಯನ್ನು ಮಾಡಿಕೊಳ್ಳಬೇಕು.
ಹ್ಮ್.
ಇದರಲ್ಲಿ ಕೌಟುಂಬಿಕ ಅನುವಂಶೀಯ ಕಾಯಿಲೆಗಳ ವಿವರ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ವ್ಯಾಕ್ಸಿನ್ ತೆಗೆದುಕೊಂಡ ಕೆಲ ದಾಖಲೆಗಳ ಸಮಾಲೋಚನೆ ಇವುಗಳೆಲ್ಲದರ ಪರಿಶೀಲನೆ ಆಗ್ತದೆ. ಅದರ ಜೊತೆಗೆ ರಕ್ತದೊತ್ತಡ, ತೂಕ, ರಕ್ತದ ಸಕ್ಕರೆಯ ಅಂಶ, ಹಿಮೋಗ್ಲೋಬಿನ್, ರಕ್ತದ ಗುಂಪು, ಹಾಗೆ ಅಗತ್ಯವಿದ್ದಲ್ಲಿ ಥೈರಾಯ್ಡ್ ಪರೀಕ್ಷೆ ಇವನ್ನೆಲ್ಲ ನಡೆಸಬೇಕಾಗ್ತದೆ. ಅಲ್ಲದೆ H I V, hepatitis, V D R L ಇತ್ಯಾದಿ ಕಾಯಿಲೆಗಳ ಬಗ್ಗೆ ಪರೀಕ್ಷೆ ನಡೆಯುತ್ತದೆ. ಇದಲ್ಲದೆ ಪೌಷ್ಟಿಕ ಆಹಾರದ ಬಗ್ಗೆ ಸ್ತ್ರೀ ಹಾಗೆ ಆರೋಗ್ಯಕರ ತೂಕ, ಚಟುವಟಿಕೆಯ ಜೀವನ ಕ್ರಮದ ಬಗ್ಗೆ ಇದು ಅಳವಡಿಕೆ ಆಗಬೇಕು. ಇದನ್ನು ಪ್ರೆಗ್ನೆನ್ಸಿ ಪ್ಲಾನಿಂಗ್ ಎನ್ನುತ್ತೇವೆ. ಹಾಗೆ ಅಗತ್ಯ ಬಿದ್ದಲ್ಲಿ ಕಬ್ಬಿಣದ ಅಥವಾ ಫೋಲಿಕ್ ಆಸಿಡ್ ಮಾತ್ರೆಗಳನ್ನು ವೈದ್ಯರ ಸಲಹೆ ಪಡೆದು ತೆಗೆದುಕೊಳ್ಳಬೇಕು. ಇದು ಪ್ರೀ ಕನ್ಸೆಪ್ಷನಲ್. ನಂತರ ಗರ್ಭಿಣಿ ಆದ ನಂತರ ನಿಯಮಿತವಾಗಿ ವೈದ್ಯರ ಸಲಹೆ ಪಾಲಿಸಿ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಗರ್ಭಿಣಿ ಸ್ತ್ರೀ ಅನ್ಸೇಫ್ ಅಬಾರ್ಷನ್ಗೆ ಬಲಿಯಾಗಬಾರದು. ಮಗುವಿನ ಬೆಳವಣಿಗೆಯ ಬಗ್ಗೆ ಬಂದರೆ ಲೋ ಬರ್ತ್ ವೇಟ್ ಅಥವಾ ಕಡಿಮೆ ತೂಕದ ಮಗುವಿನ ಜನನ, ಪ್ರಿಮೆಚ್ಯೂರಿಟಿ ಇತ್ಯಾದಿಗಳ ಬಗ್ಗೆ ಕಾಲಕಾಲಕ್ಕೆ ವೈದ್ಯರ ಸಲಹೆ ಮೇರೆಗೆ ಗಮನ ನೀಡಬೇಕು. ಗರ್ಭಿಣಿ ಸ್ತ್ರೀಯರಲ್ಲಿ ರಕ್ತದೊತ್ತಡ, ಸಕ್ಕರೆ, ರಕ್ತಹೀನತೆ ಅಥವಾ ಅನಿಮಿಯಾ, ಥೈರಾಯ್ಡ್ ಇವುಗಳ ಬಗ್ಗೆ ಗಮನ ನೀಡಬೇಕು. ಹಾಗೆ ಹೆರಿಗೆಗೆ ಬಂದಾಗ ಕಷ್ಟಕರ ಹೆರಿಗೆ, ಹೆರಿಗೆಯ ಸಮಯದಲ್ಲಾಗುವ ರಕ್ತಸ್ರಾವ, ಹೆರಿಗೆಯ ನಂತರದ ಸೋಂಕು ಇವುಗಳ ಬಗ್ಗೆ ಗಮನ ಬೇಕು. ನಂತರ ಬಾಣಂತಿಯ ಆರೈಕೆ, ಮಗುವಿಗೆ ಎದೆಹಾಲು ಇವುಗಳ ಬಗ್ಗೆ ಸಜ್ಜಾಗಬೇಕಿದೆ.
ಹ್ಮ್.
ಹಾಗೆಯೇ ತುಂಬ ಮುಖ್ಯವಾಗಿ ಹೆರಿಗೆಗಳ ಮಧ್ಯೆ ಅಂತರವನ್ನು ಕಾಪಾಡಿಕೊಳ್ಳಬೇಕು. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಫಿಟಲ್ ಪ್ರೋಗ್ರಾಮಿಂಗ್.
ಹ್ಮ್.
ಇದು ಏನು ಅಂದರೆ ಕಡಿಮೆ ತೂಕದ ಮಗುವಿನ ಜನನದಿಂದ ಕೆಲ ಮೆಟಬಾಲಿಕ್ ಸಿಂಡ್ರೋಮ್ಗಳು ಅಥವಾ ಕಾಯಿಲೆಗಳು ಮುಂದೆ ಮಗುವಿಗೆ ಬರುವ ಸಾಧ್ಯತೆಗಳು ಹೆಚ್ಚುತ್ತವೆ.
ಹಾ.
ಕಡಿಮೆ ತೂಕದ ಮಗುವಿನಲ್ಲಿ ಪ್ಯಾಂಕ್ರಿಯಾಸ್ ಅಥವಾ ಮೇದೋಜೀರಕ ಗ್ರಂಥಿಯಲ್ಲಿನ ಬೀಟಾ ಜೀವಕೋಶಗಳು ಎಲ್ಲರಿಗೂ ಅದು ಫಿಕ್ಸ್ ಆಗಿರ್ತದೆ.
ಹ್ಮ್.
ಆ ಮಗು ಮುಂದೆ ಬೆಳೆದು ತೂಕ ಹೆಚ್ಚಿದಂತೆ ಅಥವಾ ಬೊಜ್ಜಿಗೆ ತುತ್ತಾದಾಗ ಈ ಇನ್ಸುಲಿನ್ ಹಾರ್ಮೋನ್ ಅನ್ನ ಅವನ ಅಗತ್ಯಕ್ಕೆ ಕಡಿಮೆ ಆಗ್ತದೆ ಅಥವಾ ಕೆಲ ಪರಿಸ್ಥಿತಿಗಳಲ್ಲಿ ಇನ್ಸುಲಿನ್ನ ಕಾರ್ಯಕ್ಕೆ ಪ್ರತಿರೋಧದ ಪರಿಸ್ಥಿತಿ ಬರ್ತದೆ. ಇದರಿಂದ ಸಕ್ಕರೆ ಕಾಯಿಲೆ, ಫ್ಯಾಟಿ ಲಿವರ್ ಅಂತ ಹೇಳ್ತೇವೆ, ಹಾಗೆಯೇ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಸಂಬಂಧಿ ಸಮಸ್ಯೆಗಳು ಹಾಗೂ ಮಹಿಳೆಯರಲ್ಲಿ ಪಿ ಸಿ ಒ ಎಸ್ ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್, ಈ ಎಲ್ಲ ಕಾಯಿಲೆಗಳಿಗೆ ಸ್ಟೇಜ್ ಭ್ರೂಣದ ಹಂತದಲ್ಲಿಯೇ, ಭ್ರೂಣದ ಬೆಳವಣಿಗೆ ಹಂತದಲ್ಲಿಯೇ ಸಜ್ಜಾಗಿರ್ತದೆ.
ಹ್ಮ್.
ಸೊ ಪೋಷಕಾಂಶಗಳ ಕೊರತೆಯಿಂದ ಭ್ರೂಣದ ಬೆಳವಣಿಗೆ ಕುಂಠಿತವಾಗದಂತೆ ನಾವು ಕಾಪಾಡಿಕೊಂಡು ಕೆಲ ಆರೋಗ್ಯ ಸಮಸ್ಯೆಗಳ ಬಳುವಳಿಯನ್ನು ಪಡೆಯುವುದನ್ನು ನಾವು ತಪ್ಪಿಸಿಕೊಳ್ಳಬೇಕು. ಇದು ತಪ್ಪಿಸಬಹುದಾದಂಥ ಒಂದು ಸಂದರ್ಭ ಹಾಗೂ ಆರೋಗ್ಯದ ಸ್ಥಿತಿ. ಇದನ್ನು ನಾವು ಖಂಡಿತವಾಗಿ ತಪ್ಪಿಸಿ ಮುಂದೆ ಆರೋಗ್ಯಕರ ಮಗುವಿನ ಬೆಳವಣಿಗೆಗೆ ಕಾರಣವಾಗಬೇಕು.
ಹ್ಮ್.
ಹಾಗೆ ಇಲ್ಲಿ ಎರಡು ವಿಷಯಗಳನ್ನು ನವಜಾತ ಶಿಶುವಿನ ಆರೋಗ್ಯದ ವಿಷಯದಲ್ಲಿ ಹೇಳಬೇಕು. ಒಂದು ಮೆಟರ್ನಲ್ ಮಾರ್ಟಾಲಿಟಿ ರೇಟ್, ಇದು ದೇಶದ ಆರೋಗ್ಯ ವ್ಯವಸ್ಥೆಗೆ ಕನ್ನಡಿ ಅಂತ ಹೇಳ್ಬೋದು. ಸರ್ಕಾರದಿಂದ ಸುರಕ್ಷಿತ ಮಾತೃತ್ವಕ್ಕಾಗಿ ಹಲವಾರು ಯೋಜನೆಗಳಿದ್ದಾವೆ. ಮುಖ್ಯವಾಗಿ ಲಕ್ಷ್ಯ ಯೋಜನೆ, ಸುರಕ್ಷಿತ ಮಾತೃತ್ವ ಆಶ್ವಾಸನ್, ಪ್ರಧಾನಮಂತ್ರಿ ಮಾತೃವಂದನ್ ಯೋಜನೆ, ಜನನಿ ಸುರಕ್ಷಾ ಯೋಜನೆ ಇತ್ಯಾದಿಗಳು. ಇವುಗಳ ಸದ್ಬಳಕೆಯನ್ನು ಗರ್ಭಿಣಿ ಸ್ತ್ರೀ ಹಾಗೂ ಕುಟುಂಬದವರು ಮಾಡಿಕೊಳ್ಳಬೇಕು. ಈ ಮೆಟರ್ನಲ್ ಮಾರ್ಟಾಲಿಟಿ ದರ ಅಥವಾ ಗರ್ಭಿಣಿ ಸ್ತ್ರೀ ಗರ್ಭಿಣಿ ತಾಯಿಯ ಮರಣದ ದರ ಎರಡು ಸಾವಿರದ ನಾಲ್ಕರಲ್ಲಿ ಇನ್ನೂರೈವತ್ತು ಇತ್ತು. ಅಂದರೆ ಇದು ಪ್ರತಿ ಒಂದು ಲಕ್ಷ ಹೆರಿಗೆಗೆ ಲೆಕ್ಕಾಚಾರ ಮಾಡಲಾಗ್ತದೆ. ಇದು ಇನ್ನೂರೈವತ್ತು ಇದ್ದದ್ದು ಈಗ ತೊಂಬತ್ತೇಳಕ್ಕೆ ಬಂದಿದೆ. ಇದನ್ನು ಎರಡು ಸಾವಿರದ ಮೂವತ್ತರ ವೇಳೆಗೆ ಎಪ್ಪತ್ತಕ್ಕೆ ಇಳಿಸುವ ಗುರಿಯನ್ನು ನಾವು ಭಾರತ ಸರ್ಕಾರದಿಂದ ಹೊಂದಿದ್ದೇವೆ. ಇನ್ನೊಂದು I M R ಅಥವಾ ಇನ್ಫೆಂಟ್ ಮಾರ್ಟಾಲಿಟಿ ಅಂತ ಹೇಳ್ತೇವೆ, infant death rate under one year, ಒಂದು ಸಾವಿರ ಸಜೀವವಾಗಿ ಹುಟ್ಟಿದ ಮಕ್ಕಳಿಗೆ. ಈಗ ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೈದಕ್ಕೆ ಬಂದಿದೆ. ಇದು ಎರಡು ಸಾವಿರದ ಐದರಲ್ಲಿ ಅರವತ್ತಕ್ಕೆ ಇತ್ತು. ಹೀಗೆ ಗರ್ಭಿಣಿ ಸ್ತ್ರೀಯ ಪ್ರೀ ಕನ್ಸೆಪ್ಷನಲ್ ಕೌನ್ಸೆಲಿಂಗಿಂದ ಹಿಡಿದು ಒಂದು ಆರೋಗ್ಯಪೂರ್ಣ ಮಗುವಿನ ಜನನದವರೆಗೆ ನಾವು ಎಲ್ಲ ಹಂತಗಳಲ್ಲಿ ಸಜ್ಜಾಗಿ ಇದ್ದರೆ ಹೆಲ್ದಿ ಬಿಗಿನಿಂಗ್ ಹೋಪ್ಫುಲ್ ಫ್ಯೂಚರ್ಗೆ ಒಂದು ಸಂಪೂರ್ಣವಾದ ಅರ್ಥ ಬರ್ತದೆ.
ಡಾಕ್ಟರ್ ರವೀಶ್ ಅವರೇ, ಇನ್ನೊಂದು ಕೇಳಲೇಬೇಕಾದ ಪ್ರಶ್ನೆ ಏನಂದ್ರೆ, ಈ ಮಧುಮೇಹ, ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಸಂಬಂಧಿ ರಕ್ತನಾಳಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಯಾಕಿಷ್ಟು ವ್ಯಾಪಕವಾಗಿದೆ, ಹಾಗೆ ಇದನ್ನು ಹೇಗೆ ತಡೆಗಟ್ಟುವುದು?
ಇದಕ್ಕೆಲ್ಲ ನಾವು ಜೀವನ ಶೈಲಿಯ ಬದಲಾವಣೆ ಅಂತ ಹೇಳ್ತೇವೆ. ಈಗಾಗಲೇ ಕೆಲ ವಿಷಯಗಳನ್ನು ಹೇಳಿದ್ದೇನೆ. ಒಂದು ಫೀಟಲ್ ಪ್ರೋಗ್ರಾಮಿಂಗ್, ಕಡಿಮೆ ತೂಕದ ಮಗುವಿನ ಜನನ. ಈ ಸಮಸ್ಯೆ ಭಾರತ ಮಾತ್ರ ಅಲ್ಲ, ನಮ್ಮ ಏಷ್ಯಾ ಖಂಡದಲ್ಲೇ ತುಂಬ ವ್ಯಾಪಕವಾಗಿ ಇದೆ. ಇದು ಇನ್ಸುಲಿನ್ ಕಾರ್ಯಕ್ಕೆ ಪ್ರತಿರೋಧದ ಪರಿಸ್ಥಿತಿಯಿಂದ ಬರ್ತದೆ. ಒಂದು, ಇದು ನಮ್ಮಲ್ಲಿ ಅನುವಂಶೀಯವಾಗಿ ಇದೆ. ಇದಕ್ಕೆ ಇನ್ನೂ ಹಲವಾರು ಕಾರಣಗಳಿದ್ದಾವೆ. ಒಂದು, ದೈಹಿಕ ಚಟುವಟಿಕೆ ಕಡಿಮೆ ಆಗ್ತಾ ಇರುವುದು, ವ್ಯಾಯಾಮ ಇಲ್ಲ, ಅತಿಯಾದ ತೂಕ, ಅದರಿಂದ ಬೊಜ್ಜು, ಹುಟ್ಟುವಾಗ ಕಡಿಮೆ ತೂಕದ ಮಗುವಿನ ಬಗ್ಗೆ ಈಗಾಗಲೇ ನಾವು ಹೇಳಿದೆವು. ಈಗ ನಮ್ಮ ಜೀವನ ಶೈಲಿಯನ್ನು ಉದಾಹರಣೆ ನಾವು ನೋಡುವುದಾದರೆ ಇದನ್ನು ಒಂದು ಕುರ್ಚಿಯಿಂದ ಇನ್ನೊಂದು ಕುರ್ಚಿಯ ದಿನಚರಿ ಅಂತ ಹೇಳ್ಬೋದು. ಅದು ಮನೆಯ ಡೈನಿಂಗ್ ಟೇಬಲ್ನ ಕುರ್ಚಿಯಿಂದ ಟಿ ವಿ ಎದುರಿಗೆ ಬರ್ಬೋದು, ಅಲ್ಲಿಂದ ನಮ್ಮ ವಾಹನಕ್ಕೆ, ಅಲ್ಲಿಂದ ಕಚೇರಿಯ ಕುರ್ಚಿಗೆ ಬದಲಾಗುತ್ತದೆ ಅಷ್ಟೇ. ಅದಕ್ಕಾಗಿ ಈಗ ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ, sitting in one place for an hour is equal to smoking two to four cigarettes ಅಂತ. ಅಂದರೆ ಎರಡರಿಂದ ನಾಲ್ಕು ಸಿಗರೇಟ್ ಸೇದುವ ಧೂಮಪಾನದ ಹಾನಿ ಆರೋಗ್ಯಕ್ಕೆ ಏನು ಆಗ್ತದೆ, ಅದು ಒಂದು ಗಂಟೆ ಒಂದೇ ಸ್ಥಳದಲ್ಲಿ ಯಾವುದೇ ದೈಹಿಕ ಆರೋಗ್ಯದ ಚಟುವಟಿಕೆ ಇಲ್ಲದೆ ಮನುಷ್ಯ ಕೂತಿದ್ದಾನೆ ಅಂದರೆ ಅಷ್ಟು ಆರೋಗ್ಯ ಸಮಸ್ಯೆಗಳು ಅವನಿಗೆ ಬರ್ತವೆ ಮುಂದೆ ಅಂತ ಅರ್ಥ. ಹಾಗೇನೆ ನಾವು ನೋಡಿದರೆ ನಮ್ಮ ಮಗುವನ್ನು ಶಾಲೆಯ ಗೇಟಿನವರೆಗೆ ಇವತ್ತು ನಾವೇ ಬಿಡುತ್ತೇವೆ. ಮಗು ಒಂದೆರಡು ಹೆಜ್ಜೆಯನ್ನು ಕೂಡ ನಡೆಯುವುದಿಲ್ಲ. ಪಾಠದ ಜೊತೆಗಿನ ಆಟ ಕಾಣೆಯಾಗಿದೆ. ಬಹುಶಃ ಆಟದ ಮೈದಾನಗಳು ಸಹ ಕಾಣೆಯಾಗುತ್ತಿವೆ. ಹಾಗೆ ಆಹಾರದಲ್ಲಿ ಹೆಚ್ಚು ಹೆಚ್ಚು ಸಂಸ್ಕರಿತ ಕ್ಯಾಲೋರಿಯುಕ್ತ ಪದಾರ್ಥಗಳನ್ನು ನಾವು ಬಳಸ್ತಾ ಇದ್ದೇವೆ, ಸ್ಕ್ರೀನ್ಗಳಿಗೆ ಅಂಟಿಕೊಂಡಿದ್ದೇವೆ, ಟಿ ವಿ, ಮೊಬೈಲ್ ಇತ್ಯಾದಿಗಳಿಗೆ. ಈಗ ಬೆರಳ ತುದಿಯಲ್ಲಿ ಎಲ್ಲ ಇದೆ, ಆದರೆ ಈ ಎಲ್ಲ ಜೀವನ ಶೈಲಿಯ ಕಾಯಿಲೆ ಇನ್ನೂ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗೆ ಇನ್ನೊಂದು ವಿಷಯವನ್ನು ನಾವು ನೋಡಿದರೆ ಬಹುಶಃ ನಮ್ಮ ಮನೆಗಳಿಂದ ಅಡಿಗೆ ಮನೆ ಕಾಣೆಯಾಗುವ ದಿನ ಕೂಡ ಬಹಳ ದೂರವಿಲ್ಲ. ಹಾಗೆ ಭವಿಷ್ಯದಲ್ಲಿ ಅಡಿಗೆ ಮನೆ ನಮ್ಮ ಮನೆಗಳಿಂದ ಕಾಣೆಯಾದಾಗ ಈ ಜೀವನ ಶೈಲಿಯ ಕಾಯಿಲೆಗಳು ನಮಗೆಲ್ಲರಿಗೂ ಯಾರನ್ನು ಬಿಡದೆ ಬಂದಿರುತ್ತೆ ಅಂತ ಹೇಳ್ಬೋದು.
ಹ್ಮ್.
ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು. ಆರೋಗ್ಯಕರ ಆಹಾರ, ತೂಕ, ದೈಹಿಕ ಚಟುವಟಿಕೆಗಳ ಬಗ್ಗೆ ಗಮನ ನೀಡಬೇಕು.
ಹ್ಮ್.
ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ನೀಡಬೇಕು. ಇದು ಪ್ರಿವೆನ್ಷನ್ಗೆ ಹೆಲ್ಪ್ ಆಗ್ತದೆ. ಹಾಗೆಯೇ ಆರೋಗ್ಯದ ತೊಂದರೆಗಳು ಕಂಡು ಬಂದಲ್ಲಿ ಸೂಕ್ತ ಪರಿಹಾರವನ್ನು ತಡ ಮಾಡದೆ, ನಿರಾಕರಿಸದೆ, ನಿರ್ಲಕ್ಷ್ಯ ಮಾಡದೆ ಅಳವಡಿಸಿಕೊಳ್ಳಬೇಕು.
ಹ್ಮ್.
ಈ ಕಾಯಿಲೆಗಳಿಂದ ಹಲವಾರು ರೀತಿಯ ಮುಖ್ಯ ಅಂಗಾಂಗಗಳಿಗೆ ತೊಂದರೆ ಆಗ್ತದೆ.
ಹ್ಮ್.
ಇದನ್ನು ತಪ್ಪಿಸಿಕೊಳ್ಳುವ ಬಗ್ಗೆ ಸೂಕ್ತ ಚಿಕಿತ್ಸೆಯ ಬಗ್ಗೆ ವ್ಯಕ್ತಿ ಮನಸ್ಸು ಮಾಡಬೇಕು.
ಆರೋಗ್ಯಕರ ಬದುಕಿಗೆ ಜೀವನ ಶೈಲಿಯಲ್ಲಿ ಬದಲಾವಣೆ ಅತ್ಯವಶ್ಯಕ ಅಂತ ನೀವು ಹೇಳ್ತಿದ್ದೀರಿ ಡಾಕ್ಟರ್. ಇನ್ನು ನಮ್ಮ ಜೀವನ ಶೈಲಿಯನ್ನು ಹೊರತುಪಡಿಸಿ ನಮ್ಮ ಆರೋಗ್ಯ ಕಾಳಜಿ ಅಂತ ಬಂದಾಗ ನಾವು ಎಲ್ಲಿ ಎಡವ್ತಿದ್ದೀವಿ? ನಮ್ಮ ಆರೋಗ್ಯ ನಿರ್ವಹಣೆಯಲ್ಲಿ ನಾವು ಮಾಡ್ತಿರುವ ಸಾಮಾನ್ಯ ತಪ್ಪುಗಳೇನು ನಿಮ್ಮ ಪ್ರಕಾರ? ಹಾಗೆ ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು?
ಸಾಮಾನ್ಯವಾಗಿ ಇದು ಮನುಷ್ಯ ಸಹಜ ಪ್ರಕ್ರಿಯೆ.
ಹ್ಮ್.
ಯಾವುದೇ ಒಂದು ವಿಷಯ ಬಂದಾಗ ನಾವು ಕೆಲವು ರೆಡಿಮೇಡ್ ಅಥವಾ ಸಿದ್ಧ ಪ್ರತಿಕ್ರಿಯೆಗಳನ್ನು ನೀಡುತ್ತೇವೆ. ಹಾಗೆಯೇ ನಮ್ಮ ಆರೋಗ್ಯದ ವಿಷಯವೂ ಇದಕ್ಕೆ ಹೊರತಲ್ಲ. ಅಂದರೆ ಮೊದಲನೇದಾಗಿ ಆರೋಗ್ಯದ ವಿಷಯಗಳ ಬಗ್ಗೆ, ಸ್ವಂತ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಕಡಿಮೆ. ಅದು ಅದರ ಜವಾಬ್ದಾರಿ ಬಹುಶಃ ನಮ್ಮ ತಂದೆ ತಾಯಿಗಳಿಗೆ ಇದೆ ಅಂತ ನಾವು ಅನ್ಕೋತೇವೆ ಅಥವಾ ವೈದ್ಯರಿಗೆ ಇದೆ ಅಂತ ಅಂದ್ಕೊಳ್ತೇವೆ. ಆದರೆ ನನ್ನದು ಅದರಲ್ಲಿ ಎಷ್ಟು ಜವಾಬ್ದಾರಿ ಅನ್ನುವ ಬಗ್ಗೆ ನನ್ನ ಸ್ವಂತ ಕಾಳಜಿ ಕಡಿಮೆ. ಹಾಗೆಯೇ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಬಂದರೆ ಅದನ್ನು ನಿರಾಕರಿಸೋದು, ಇಲ್ಲ ನನಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಹೆಂಗೆ ಸಾಧ್ಯ, ನಮ್ಮ ಮನೆಯಲ್ಲಿ ಯಾರಿಗೂ ಇಲ್ಲ, ಈ ಥರ. ಹಾಗೆಯೇ ವೈದ್ಯರಿಂದ ಸೂಕ್ತ ನಿರ್ದೇಶಿತ ಚಿಕಿತ್ಸೆ, ಆರೋಗ್ಯದ ತೊಂದರೆ ಬಂದಾಗ ಚಿಕಿತ್ಸೆ ಬಗ್ಗೆ ಮತ್ತೆ ನಿರಾಕರಣೆ, ನಿರ್ಲಕ್ಷ್ಯದ ಭಾವ, ಇದು ತಪ್ಪಬೇಕು. ಹಾಗೆಯೇ ಕಾಯಿಲೆ ದೃಢಪಟ್ಟು ಆ ವ್ಯಕ್ತಿಗೆ ಅದು ಮನವರಿಕೆ ಆದಾಗ, ಈಗ ಒಂದೊಂದೇ ಸ್ಟೇಜಲ್ಲಿ ಬರ್ತಾನೆ, ನಿರಾಕರಣೆ, ಅಲಕ್ಷ್ಯ, ಇದರಿಂದ ಅದು ಮನವರಿಕೆ ಆದಾಗ ಆತ ಒಂದು ರೀತಿಯ ಖಿನ್ನತೆ ಅಥವಾ ಡಿಪ್ರೆಷನ್ಗೆ ಹೋಗ್ತಾನೆ. ಇದನ್ನು ತಪ್ಪಿಸಬೇಕು. ಇದು ಆರೋಗ್ಯದ ಬಗ್ಗೆ ಅರಿವು, ಸಾಮಾನ್ಯ ತಿಳುವಳಿಕೆ ಹಾಗೂ ಮುನ್ನೆಚ್ಚರಿಕೆ ಹಾಗೂ ಅಗತ್ಯ ಬಿದ್ದಲ್ಲಿ ಆರೈಕೆ ಅಥವಾ ಚಿಕಿತ್ಸೆಯಿಂದ ಸಾಧ್ಯವಾಗ್ತದೆ. ಹಾಗೆ ನಮ್ಮ ಸರ್ಕಾರಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕಡೆ ಗಮನ ಹರಿಸಬೇಕು. ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಬಲಪಡಿಸಲು ಹೆಚ್ಚು ಹಣವನ್ನು ಬಜೆಟ್ನಲ್ಲಿ ಮೀಸಲಿಟ್ಟು ಕಾರ್ಯತತ್ಪರವಾಗಬೇಕು. ನಮ್ಮ ರಾಷ್ಟ್ರೀಯ ಬಜೆಟ್ನಲ್ಲಿ ಈಗ ನಾವು ಆರೋಗ್ಯ ಕ್ಷೇತ್ರಕ್ಕೆ ಎರಡರಿಂದ ಮೂರು ಪರ್ಸೆಂಟ್ ಹಣವನ್ನು ಮೀಸಲಿಡ್ತಾ ಇದ್ದೇವೆ. ಇದು ಕನಿಷ್ಠ ದ್ವಿಗುಣ ಆಗಬೇಕು.
ಡಾಕ್ಟರ್ ರವೀಶ್ ಅವರೇ, ಇನ್ನು ಒಂದು ಸಮುದಾಯದ ಆರೋಗ್ಯ ಅಂತ ಬಂದಾಗ ಎರಡ್ ಸಾವಿರದ ಮೂವತ್ತರ ಭಾರತದ ಎಸ್ ಡಿ ಜಿ ಸುಸ್ಥಿರ ಅಭಿವೃದ್ಧಿಯ ಗುರಿಗಳೇನಿವೆ, ಹಾಗೆ ಆರೋಗ್ಯ ವ್ಯವಸ್ಥೆಯಲ್ಲಿ ನಮ್ಮ ಮುಂದಿನ ಗುರಿಗಳೇನು?
ಡಾಕ್ಟರ್ ಸುಶ್ರಾಯ್ ಅವರೇ, ಇದು ತುಂಬ ಒಂದು ಮುಖ್ಯವಾದ ಪ್ರಶ್ನೆ. ವ್ಯಕ್ತಿಯ ಆರೋಗ್ಯವನ್ನು ನಾವು ಪಲ್ಸ್ ಅಥವಾ ರಕ್ತದೊತ್ತಡ, ರಕ್ತದ ಸಕ್ಕರೆಯ ಅಂಶ ನೋಡಿ ಹೇಳಿದ ಹಾಗೆ ಒಂದು ದೇಶದ ಆರೋಗ್ಯ ವ್ಯವಸ್ಥೆಯ ಬಗ್ಗೆ ಅದು ಅಭಿವೃದ್ಧಿ ಪಥದಲ್ಲಿ ಸಾಗಲು ಕೆಲ ಮಾಪನಗಳಿದ್ದಾವೆ. ವಿಶ್ವದಾದ್ಯಂತ ಎಲ್ಲ ದೇಶಗಳಿಗೂ ಅನ್ವಯ ಆಗ್ತದೆ. ನಾವು ಈ ಅಂಕಿ ಸಂಖ್ಯೆಗಳಲ್ಲಿ ಈಗ ಎಲ್ಲಿದ್ದೇವೆ ಅನ್ನೋದು ಗೊತ್ತಾದರೆ ಮುಂದೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಸುಸ್ಥಿರ ಅಭಿವೃದ್ಧಿ ಸಾಧಿಸಲು ನಮ್ಮ ದೇಶದ ಆರೋಗ್ಯ ವ್ಯವಸ್ಥೆಯನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದು ಅರ್ಥ ಆಗ್ತದೆ. ಈಗ ಇದಕ್ಕೆ ಕೆಲವಾರು ಆರೋಗ್ಯದ ಇಂಡಿಕೇಟರ್ಸ್ ಇದ್ದಾವೆ. ಇದು ಕೇವಲ ರಕ್ತದೊತ್ತಡ, ಪಲ್ಸ್ ಅಥವಾ ತೂಕಗಳ ಬಗ್ಗೆ ಮಾತ್ರ ಗಮನ ಇಡುವುದಲ್ಲ. ಇದರಲ್ಲಿ ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂತ ಬರ್ತದೆ, ಈಗಾಗಲೇ ನಾವು ನೋಡಿದೆವು. ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಅಂತ ಬರ್ತದೆ, ಅದನ್ನು ಕೂಡ ನಾವು ತಾಯಿ ಮತ್ತು ಮಗುವಿನ ಆರೋಗ್ಯದ ವಿಷಯದಲ್ಲಿ ಕಂಡುಕೊಂಡೆವು. ಇದರಲ್ಲಿ ನಾವು ಗಮನಾರ್ಹವಾದ ಪ್ರಗತಿಯನ್ನು ಸಾಧಿಸಿದ್ದೇವೆ. ನಂತರ ನಾವು ಸರಾಸರಿ ಜೀವಿತಾವಧಿ ಅಥವಾ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಟ್ ಬರ್ತ್ ಎಂಬ ಒಂದು ಇಂಡಿಕೇಟರ್ಗೆ ಬರ್ತೇವೆ. ಇದು ನಿಮಗೆ ಆಶ್ಚರ್ಯ ಆಗ್ಬೋದು ಶ್ರೋತೃಗಳೇ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕೇವಲ ಮೂವತ್ತೆರಡು ವರ್ಷ ಇತ್ತು, ಈಗ ಇದು ಎಪ್ಪತ್ತಕ್ಕೆ ಬಂದಿದೆ. ಹಾಗೆಯೇ ಅಂಡರ್ ಫೈವ್ ಮಾರ್ಟಾಲಿಟಿ ರೇಟ್, ಐದು ವರ್ಷಕ್ಕಿಂತ ಕಡಿಮೆ ಆಯುಸ್ಸಿನ ಮಕ್ಕಳ ಮರಣದ ದರ, ಹಾಗೆ ಟೋಟಲ್ ಫರ್ಟಿಲಿಟಿ ರೇಟ್, ಹಾಗೆಯೇ ಲೋ ಬರ್ತ್ ವೇಟ್, ಇದರ ಬಗ್ಗೆ ನಾವು ಕೆಲ ವಿಷಯಗಳನ್ನು ಮಾತಾಡಿದೆವು. ಕಡಿಮೆ ತೂಕದ ಎರಡೂವರೆ ಕೆ ಜಿಗಿಂತ ಕಡಿಮೆ ತೂಕದ ಮಗುವಿನ ಜನನದ ದರ ಏನು, ಹಾಗೆಯೇ ಕೃಶಕಾಯ ಮತ್ತು over weight, stunting, wasting and over weight prevalence ಇದು ನಮ್ಮಲ್ಲಿ ಎಷ್ಟಿದೆ, ಹಾಗೆಯೇ ನಮ್ಮಲ್ಲಿ ಹೆಚ್ ಐ ವಿ ಅಥವಾ ಏಡ್ಸ್ ಎಷ್ಟಿದೆ, ಟ್ಯೂಬರ್ಕ್ಲೋಸಿಸ್ ಎಷ್ಟಿದೆ, ಮಲೇರಿಯಾ ಎಷ್ಟಿದೆ, ಹಾಗೆಯೇ ನಮ್ಮಲ್ಲಿ ಇಮ್ಯುನೈಸೇಷನ್ ಕವರೇಜ್ ಅಂದರೆ ಲಸಿಕೆ ಎಷ್ಟು ಜನರನ್ನ ಯಾವ್ಯಾವ ಕಾಯಿಲೆಗಳಿಗೆ ತಲುಪಿದೆ, ಹಾಗೆಯೇ ಕೆಲ ಕುಪೋಷಣೆ ಅಥವಾ ಅಪೌಷ್ಟಿಕತೆ ಅಂತ ಹೇಳ್ತೇವೆ, ಹಾಗೆಯೇ ಅನ್ಹೆಲ್ದಿ ಡಯಟ್, ಇವುಗಳನ್ನು ನಾವು ನೋಡ್ತೇವೆ. ಹಾಗೆಯೇ ತುಂಬ ಮುಖ್ಯವಾಗಿ ಮೆಂಟಲ್ ಹೆಲ್ತ್ ಇಂಡಿಕೇಟರ್ಸ್ ಅಂತ ಹೇಳ್ತೇವೆ. ನಮ್ಮಲ್ಲಿ ಡಿಪ್ರೆಷನ್ ಅಥವಾ ಆಂಗ್ಸೈಟಿ ಅಥವಾ ಆತ್ಮಹತ್ಯೆ ಎಷ್ಟಿದೆ ಎನ್ನುವುದನ್ನು ನೋಡಬೇಕಾಗ್ತದೆ. ಹಾಗೆಯೇ ಇಂಜುರಿ ಮತ್ತು ವೈಲೆನ್ಸ್ ಇಂಡಿಕೇಟರ್ ಅಂತ ಇದೆ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಥವಾ ಟ್ರಾಮಾಗಳಲ್ಲಿ ಎಷ್ಟು ಜನಗಳ ಮರಣ ಆಗ್ತದೆ. ಹಾಗೆಯೇ ತುಂಬ ಮುಖ್ಯವಾಗಿ ಎನ್ವೈರನ್ಮೆಂಟಲ್ ಹೆಲ್ತ್ ಇಂಡಿಕೇಟರ್ ಅಂತ ಇದೆ, ಅಂದರೆ ಶುದ್ಧ ಕುಡಿಯುವ ನೀರು, ಹಾಗೆಯೇ ಶೌಚಾಲಯ ವ್ಯವಸ್ಥೆ ಹಾಗೂ ಹೈಜೀನ್ ಬಗ್ಗೆ ಈ ಎಲ್ಲ ಹದಿನೈದು ಅಂಶಗಳನ್ನು ಸೇರಿ ಒಂದು ದೇಶದ ಆರೋಗ್ಯ ವ್ಯವಸ್ಥೆಯ ಮಾಪನ ನಡೀತದೆ. ಈ ಎಲ್ಲ ಮಾಪನಗಳಲ್ಲಿ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅಂಕಿಅಂಶಗಳಲ್ಲಿ ಎಪ್ಪತ್ತೊಂದು ಅಂಕಗಳನ್ನು ತಲುಪಿದೆ. ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಐವತ್ತ ಏಳರಲ್ಲಿ, ಅಂದರೆ ಐವತ್ತೇಳರಿಂದ ನಾವು ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತೊಂದನ್ನು ಪಡೆದುಕೊಂಡಿದ್ದೇವೆ. ಇವುಗಳಲ್ಲಿ ಇರುವ ತುಂಬ ಮುಖ್ಯವಾದ ಕೆಲ ಸಾಧನೆಗಳನ್ನು ನಾವು ನೋಡಿದರೆ ಬಡತನ ನಿರ್ಮೂಲನೆಯಲ್ಲಿ ಬಹಳಷ್ಟನ್ನು ಸಾಧಿಸಲಾಗಿದೆ. ಸ್ವಚ್ಛ ಶುದ್ಧ ಕುಡಿಯುವ ನೀರು ಮತ್ತು ಶೌಚಾಲಯ ವ್ಯವಸ್ಥೆಯಲ್ಲಿಯೂ ಬಹಳ ಉತ್ತಮ ಅಂಕಗಳನ್ನು ನಾವು ಗಳಿಸಿದ್ದೇವೆ. ಹಾಗೆಯೇ ಅಫೋರ್ಡಬಲ್ ಆ್ಯಂಡ್ ಕ್ಲೀನ್ ಎನರ್ಜಿ ಅಂತ ಹೇಳ್ತೇವೆ, ಎಲ್ಲರಿಗೂ ಕೈಗೆಟುಕುವಂತೆ ಹಸಿರು ಎನರ್ಜಿಯ ಸೂತ್ರದಲ್ಲಿ ನಾವು ಉತ್ತಮ ಅಂಕಗಳನ್ನು ಗಳಿಸ್ತಾ ಇದ್ದೇವೆ. ಸ್ವಚ್ಛ ಗಾಳಿ, ಶುದ್ಧ ಪರಿಸರ ಹಾಗೂ ತಾಪಮಾನ ಏರಿಕೆಯನ್ನು ತಡೆಯಲು ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೇವೆ. ಇದನ್ನು ತಡೆಯಲು ನಮ್ಮ ಸರ್ಕಾರಗಳು ಕೈಗೊಂಡಿರುವ ಕಾರ್ಯಕ್ರಮಗಳಲ್ಲೂ ಸಹ ನಾವು ಪ್ರಗತಿಯನ್ನು ಸಾಧಿಸಿದ್ದೇವೆ. ಹಾಗೆಯೇ ಕೆಲ ಸವಾಲುಗಳು ಕೂಡ ನಮ್ಮ ಮುಂದೆ ಇದ್ದೇವೆ. ಅಂದರೆ ಎರಡು ಸಾವಿರದ ಮೂವತ್ತರ ನಮ್ಮ ಸುಸ್ಥಿರ ಅಭಿವೃದ್ಧಿಯ ದರವನ್ನು ತಲುಪಲಿಕ್ಕೆ ಅವುಗಳಲ್ಲಿ ಮುಖ್ಯವಾಗಿ ಲಿಂಗ ಸಮಾನತೆ, ಲಿಂಗ ಸಮಾನತೆಯ ಅನುಪಾತ ಅಂತ ಹೇಳ್ತೇವೆ ಇದು. ಹಾಗೆಯೇ ಸಾಮಾಜಿಕ ಅಸಮಾನತೆ, ಉಳ್ಳವರು ಮತ್ತು ಬಡವರ ನಡುವಿನ ಅಸಮಾನತೆ, ಇದು ಕೂಡ ಹಲವಾರು ಸರ್ಕಾರದ ಕಾರ್ಯಕ್ರಮಗಳ ಮೂಲಕ ಈ ಎಲ್ಲ ಒಂದು ಕಂದಕವನ್ನು, ಅಸಮಾನತೆಯನ್ನು ತೊಡೆದು ಹಾಕಲು ಭಾರತ ಸರ್ಕಾರ ಕಾರ್ಯತತ್ಪರವಾಗಿದೆ. ಇದರಲ್ಲಿ ಇನ್ನೂ ಹಲವಾರು ಯೋಜನೆಗಳನ್ನು ಸರ್ಕಾರ ತಂದಿದೆ. ಆಯುಷ್ಮಾನ್ ಭಾರತ್ ಎಂಬ ಆರೋಗ್ಯ ವಿಮೆಯನ್ನು ನಮ್ಮ ಶ್ರೋತೃಗಳೆಲ್ಲ ಕೇಳಿರಬಹುದು. P M J A Y ಅಂತ ಹೇಳ್ತೇವೆ, ಆರೋಗ್ಯ ವಿಮಾ ಕಾರ್ಯಕ್ರಮ. ಹಾಗೆಯೇ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಇದೆ. ಕೆಲ ರೂರಲ್ ಏರಿಯಾಗಳಲ್ಲಿ, ಗುಡ್ಡಗಾಡು ಹಳ್ಳಿಗಾಡಿನ ಪ್ರದೇಶದಲ್ಲಿ ಆರೋಗ್ಯ ವ್ಯವಸ್ಥೆಯನ್ನು ಬಲಪಡಿಸಲು ಸರ್ಕಾರ ಈ ಯೋಜನೆಯನ್ನು ಬಳಸ್ತದೆ. ಹಾಗೆ ನಮ್ಮ ಆರೋಗ್ಯ ವ್ಯವಸ್ಥೆಯ ಸಂಪೂರ್ಣ ಡಿಜಿಟಲೀಕರಣ ಅಂತ ಹೇಳ್ತೇವೆ. ಈ ಎಲ್ಲದನ್ನು ಸರ್ಕಾರಗಳು ದಾಪುಗಾಲಿನಲ್ಲಿ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದ್ದು, ಎರಡು ಸಾವಿರದ ಮೂವತ್ತರ ನಮ್ಮ ಗುರಿಯನ್ನು ತಲುಪುವಲ್ಲಿ ನಾವು ಯಶಸ್ವಿಯಾಗುತ್ತೇವೆ ಎಂಬ ನಂಬಿಕೆ ನಮಗಿದೆ.
ಇನ್ನು ಡಾಕ್ಟರ್ ರವೀಶ್, ಸಾರ್ವಜನಿಕ ಉಚಿತ ಆರೋಗ್ಯ ವ್ಯವಸ್ಥೆ ಅಥವಾ ಯೂನಿವರ್ಸಲ್ ಹೆಲ್ತ್ ಕೇರ್ ಅಂದ್ರೇನು? ಇದು ಹೇಗೆ ಜನಸಾಮಾನ್ಯರಿಗೆ ಆರೋಗ್ಯ ಸೇವೆಗಳನ್ನು ಲಭಿಸ್ತಾ ಇದೆ? ಹಾಗೆ ಇವು ಯಾವೆಲ್ಲ ದೇಶಗಳಲ್ಲಿವೆ?
ಡಾಕ್ಟರ್ ಸುಶ್ರಾವ್ಯ ಅವರೇ, ಇದು ತುಂಬಾ ಒಂದು ಮುಖ್ಯವಾದ ಪ್ರಶ್ನೆ. ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎಲ್ಲ ಸರ್ಕಾರಗಳು ಈ ಸಾರ್ವಜನಿಕ ಉಚಿತ ಆರೋಗ್ಯ ವ್ಯವಸ್ಥೆಯನ್ನು ಹೊಂದಿರಬೇಕು ಅಂತ ಬಯಸ್ತದೆ. ಹೆಸರೇ ಹೇಳುವಂತೆ ಇದು ಉಚಿತ ಆರೋಗ್ಯ ವ್ಯವಸ್ಥೆ. ಎಲ್ಲ ನಾಗರಿಕರಿಗೆ ಅವರ ಸಾಮಾಜಿಕ ಸ್ಥಾನಮಾನದ ಗಣನೆ ಇಲ್ಲದೆ, ಬಡವ ಬಲ್ಲಿದ ಎನ್ನದೆ ಉತ್ಕೃಷ್ಟ ಮಟ್ಟದ ಉಚಿತ ಆರೋಗ್ಯ ಸೇವೆ ಎಲ್ಲೆಡೆಯಲ್ಲೂ ಲಭ್ಯವಾಗಬೇಕು. ಇದು ಅದರ ಒಂದು ಮುಖ್ಯ ಉದ್ದೇಶ. ರೋಗ ಬಂದಾಗ ಚಿಕಿತ್ಸೆ ಅಷ್ಟೇ ಅಲ್ಲ, ರೋಗಗಳ ಬಗ್ಗೆ ಮುನ್ನೆಚ್ಚರಿಕೆ, ತುರ್ತು ಚಿಕಿತ್ಸೆ ಅಗತ್ಯ ಬಿದ್ದಾಗ ತುರ್ತು ಚಿಕಿತ್ಸೆ, ಅಲ್ಲಿಂದ ನಿರಂತರ ಚಿಕಿತ್ಸೆ ಪೂರ್ಣ ಗುಣಮುಖ ಆಗುವವರೆಗೆ. ಇದು ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೇವೆ. ಅಂದರೆ ಸ್ವಂತ ಹಣದ ಖರ್ಚು ಇಲ್ಲದೆ ಎಲ್ಲ ನಾಗರಿಕರಿಗೆ ಎಲ್ಲ ಕಡೆಯಲ್ಲೂ ಲಭ್ಯ ಇರ್ತದೆ. ಇದರಿಂದ ಉತ್ತಮ ಆರೋಗ್ಯ, ಆರೋಗ್ಯವಂತ ವ್ಯಕ್ತಿಯಿಂದ ಪ್ರೊಡಕ್ಟಿವಿಟಿ ಹೆಚ್ಚುತ್ತದೆ. ಆರೋಗ್ಯವಂತ ವ್ಯಕ್ತಿ ತನ್ನ ಕುಟುಂಬದ ಬೆಳವಣಿಗೆಗೆ ಕಾರಣನಾಗ್ತಾನೆ. ಅದರಿಂದ ಸಮುದಾಯದ ಬೆಳವಣಿಗೆ ಹಾಗೂ ದೇಶದ ಬೆಳವಣಿಗೆ ಆಗ್ತದೆ. ಈ ಯೂನಿವರ್ಸಲ್ ಹೆಲ್ತ್ ಕವರೇಜ್ ಅಥವಾ ಸಾರ್ವಜನಿಕ ಉಚಿತ ಆರೋಗ್ಯ ವ್ಯವಸ್ಥೆ ಎಲ್ಲೆಲ್ಲಿದೆ ಅಂತ ನೋಡುವುದಾದರೆ, ಏಷ್ಯಾದಲ್ಲಿ ಸೌತ್ ಕೊರಿಯಾ, ಜಪಾನ್ ಮತ್ತು ತೈವಾನ್ನಲ್ಲಿದೆ. ಯುರೋಪ್ನಲ್ಲಿ ಇಂಗ್ಲೆಂಡ್, ಜರ್ಮನಿ, ಫ್ರಾನ್ಸ್ನಲ್ಲಿದೆ. ಅಮೆರಿಕದ ಬ್ರೆಜಿಲ್ ಮತ್ತು ಕೆನಡಾದಲ್ಲಿದೆ. ಆಸ್ಟ್ರೇಲಿಯಾ ದೇಶದಲ್ಲಿದೆ, ಇಸ್ರೇಲ್ನಲ್ಲಿದೆ. ಈ ಎಲ್ಲ ದೇಶಗಳು ಉಳಿದ ದೇಶಗಳಿಗೆ ಮಾದರಿಯಾಗಿ ಈ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ತಮ್ಮ ನಾಗರಿಕರಿಗೆ ಸಾರ್ವಜನಿಕ ಉಚಿತ ಆರೋಗ್ಯ ವ್ಯವಸ್ಥೆಯನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರಿ ಡಾಕ್ಟರ್, ಕೊನೆಯದಾಗಿ ವಿಶ್ವ ಆರೋಗ್ಯ ಸಂಸ್ಥೆಯ ಮಹತ್ವ ಹಾಗೆ ಇದರ ಕಾರ್ಯಕ್ಷೇತ್ರದಲ್ಲಿರುವ ಎರಡು ಮಹತ್ವದ ವಿಷಯಗಳೇನು? ನಮ್ಮ ಕೇಳುಗರಿಗೆ ಇದರ ಬಗ್ಗೆ ನೀವೇನನ್ನು ಹೇಳ ಬಯಸ್ತೀರಾ?
ವಿಶ್ವ ಆರೋಗ್ಯ ಸಂಸ್ಥೆಯ ವಿಷಯದಲ್ಲಿ ನಾವು ಗಮನಿಸಲೇಬೇಕಾದ ಎರಡು ವಿಷಯಗಳಿದ್ದಾವೆ. ಅದು ಒಂದು ಅಂದರೆ ಎಲ್ಲರಿಗೂ ಆರೋಗ್ಯ ಎಲ್ಲೆಡೆ ಅಂತ ಇದು ಏನು ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿಪಾದಿಸ್ತದೆ. ಇದು ಎಲ್ಲ ನಾಗರಿಕರಿಗೂ, ವಿಶ್ವದ ನಾಗರಿಕರಿಗೆ ಲಭ್ಯ ಆಗಬೇಕು. ಇದು ಎಲ್ಲ ಸರ್ಕಾರಗಳ ಮೂಲಭೂತ ಜವಾಬ್ದಾರಿಯಾಗಬೇಕು. ಏಕೆಂದರೆ ಅದು ಆರೋಗ್ಯ ಒಂದು ಎಲ್ಲ ಪ್ರಜೆಗಳ ಮೂಲಭೂತ ಹಕ್ಕು. ಹಾಗೆಯೇ ವಿವಿಧ ಸದಸ್ಯ ರಾಷ್ಟ್ರಗಳ ಸರ್ಕಾರ ಮತ್ತು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯ ಜೊತೆ ವಿಶ್ವ ಆರೋಗ್ಯ ಸಂಸ್ಥೆ ನಿರಂತರವಾಗಿ ಸಮಾಲೋಚನೆಯಲ್ಲಿದ್ದು ಈ ಎಲ್ಲ ಅಂಶಗಳನ್ನು ಕಾರ್ಯರೂಪಕ್ಕೆ ತರಲು ಸಹಾಯ ನೀಡುತ್ತದೆ. ಎರಡನೇದಾಗಿ, ವಿಶ್ವ ಆರೋಗ್ಯ ಸಂಸ್ಥೆ ಆರೋಗ್ಯದ ಯಾವುದೇ ತುರ್ತು ಸಂದರ್ಭ ಬಂದಾಗ ಅಂತಾರಾಷ್ಟ್ರೀಯ ಸಹಯೋಗ, ಅಂದರೆ ಒಂದು ದೇಶ ಇನ್ನೊಂದು ದೇಶಕ್ಕೆ ಟೇಬಲ್ಗೆ ಕರೆದುಕೊಂಡು ಮಾತನಾಡಿಸುವಂಥ ಒಂದು ಪರಿಸ್ಥಿತಿಯನ್ನು ಹಾಗೆ ಮೀಟಿಂಗ್ ರೂಮನ್ನು ಒದಗಿಸಿಕೊಡ್ತದೆ. ಇದರ ಬಗ್ಗೆ ಕಾರ್ಯತತ್ಪರವಾಗುವ ಬಗ್ಗೆ ಸರ್ಕಾರ ಮತ್ತು ಅಂತಾರಾಷ್ಟ್ರೀಯ ಸಹಯೋಗವನ್ನು ಪ್ರತಿಪಾದಿಸುತ್ತದೆ. ಇದನ್ನು ನಾವು ಇತ್ತೀಚೆಗೆ ಕೊರೋನಾ ಸಂದರ್ಭದಲ್ಲಿ ನೋಡಿದ್ದೇವೆ. ಚಿಕಿತ್ಸೆಯ ಬಗೆಗಿನ ಕಾರ್ಯಸೂಚಿ ಇರಬಹುದು ಅಥವಾ ಲಸಿಕೆಗಳ ಬಗ್ಗೆ ಸಹಯೋಗ ಇರಬಹುದು. ಲಸಿಕೆಗಳನ್ನು ಒಂದು ದೇಶದಿಂದ ಇನ್ನೊಂದು ದೇಶದ ಜನರಿಗೆ ಲಭ್ಯವಾಗಿಸುವಲ್ಲಿ ಪ್ರಯತ್ನಗಳಿರಬಹುದು. ಈ ಎಲ್ಲಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಶ್ರಮಿಸಿತ್ತು. ಈ ಎರಡು ವಿಷಯಗಳನ್ನು, ಅಂದರೆ ಎಲ್ಲರಿಗೂ ಆರೋಗ್ಯ ಎಲ್ಲೆಡೆ, ಹಾಗೆಯೇ ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಹಯೋಗ, ಈ ಎರಡು ವಿಷಯಗಳ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆಯ ಕಾರ್ಯ ಮತ್ತು ಅದರ ಮಹತ್ವವನ್ನು ನಾವು ಪ್ರಶಂಸಿಸಬೇಕು.
ಡಾಕ್ಟರ್ ರವೀಶ್ ಕೆ ಆರ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ವಿಶ್ವ ಆರೋಗ್ಯ ದಿನದ ಕುರಿತು ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ತೆ. ಎಲ್ಲರಿಗೂ ಆರೋಗ್ಯ ಎಲ್ಲೆಡೆ, ಅಂದರೆ ಹೆಲ್ದಿ ಬಿಗಿನಿಂಗ್ ಹೋಪ್ಫುಲ್ ಫ್ಯೂಚರ್, ಎಲ್ಲರಿಗೂ ಆರೋಗ್ಯಕರ ಆರಂಭ, ಆಶಾದಾಯಕ ಭವಿಷ್ಯ ದೊರಕಲಿ ಎಂಬ ಆಶಯದೊಂದಿಗೆ ವಿಶ್ವ ಆರೋಗ್ಯ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತೈದರ ಈ ದಿನದಂದು ಶುಭಾಶಯ ಮತ್ತು ಧನ್ಯವಾದಗಳನ್ನು ಹೇಳುತ್ತೇನೆ. ನಮಸ್ತೆ.
ಡಾಕ್ಟರ್ ರವೀಶ ಕೆ ಆರ್ ಅವರೊಂದಿಗೆ ನಡೆದ ವಿಶ್ವ ಆರೋಗ್ಯ ದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮವನ್ನು ಆಲಿಸಿದಿರಿ. ಈ ಸಂದರ್ಶನದಲ್ಲಿ ಭಾಗಿಯಾಗಿದ್ದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.